ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರ, chaithra Appu vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಮ್ಮ ಏರಿಯಾದ ಮಕ್ಕಳು ನೋಡಿ ಇವತ್ತು ಬಸವನ ಜಯಂತಿ ಪ್ರಯುಕ್ತ ಒಂದೊಂದು ಥರ ವೇಷ ಪಾತ್ರಧಾರಿಗಳಾಗಿದ್ದಾರೆ ನೋಡಿ. ಒಬ್ಬರು ಒನಕೆ ಓಬವ್ವ, ಒಬ್ಬರು ಕಿತ್ತೂರು ರಾಣಿ ಚೆನ್ನಮ್ಮ, ಹಾಗೆಯೇ ರಾಧೆ, ಸಂಗೊಳ್ಳಿ ರಾಯಣ್ಣ. ಒಂದೊಂದು ಪುಟಾಣಿ ಮಕ್ಕಳು ಯಾವ ಥರ ರೆಡಿ ಆಗಿದ್ದಾರೆ ಅಂದರೆ ತುಂಬ ತುಂಬ ಚೆನ್ನಾಗಿ ರೆಡಿಯಾಗಿದ್ದಾರೆ. ಅವರೇ ಹೇಳ್ತಾರೆ ಬನ್ನಿ ಯಾವ್ಯಾವ ಪಾತ್ರ ಹಾಕಿದ್ದಾರೆ ಅಂದ್ಬಿಟ್ಟು. ಹಾಗೆ ಅವರ ಪುಟಾಣಿ ವಾಯ್ಸಲ್ಲಿ ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಹೇಳ್ತಾರೆ, ಕೇಳಿ.
ಯಾವ ಪ್ರಯುಕ್ತ ಮಾಡ್ತಾ ಇರೋದು ಇದು?
ಬಸವನ ಜಯಂತಿ ಪ್ರಯುಕ್ತ ನಾನು ಕಿತ್ತೂರು ರಾಣಿ ಚೆನ್ನಮ್ಮ ಆಗಿದ್ದೇನೆ.
ನೀನು?
ಒನಕೆ ಓಬವ್ವ.
ನೀನು?
ರಾಧಾ. ಸಂಗೊಳ್ಳಿ ರಾಯಣ್ಣ.
ಭಗತ್ ಸಿಂಗ್.
ಲಾಲ್ ಬಹದ್ದೂರ್
ಶಾಸ್ತ್ರಿ.
ಲಾಲ್ ಬಹದ್ದೂರ್.
ಸ್ಟಾರ್ಟ್.
ಬಸವನ ಜಯಂತಿ ಹಬ್ಬದ ಶುಭಾಶಯಗಳು.